ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ Ertiga car ಗಾಡಿ ಕಳ್ಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ, ವೈಟ್ ಬೋರ್ಡು VDI variant.
ಹೌದು. ಹೌದೌದು.
ಏನೈತ್ರಿ ಮಾಡಲು?
2012, 13 ರಿಜಿಸ್ಟ್ರೇಷನ್.
2012 ಮಾಡಲ್ ಎಂಡ್ ಐತ್ರಿ?
ಹಾಂ, 12 ಮಾಡಲ್.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಓನರ್ ಸೆಕೆಂಡ್ ಆಗಿದೆ ಸರ್.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ ರೀ.
ಹಾಂ, ತರ್ಡ್ ಓನರ್ ತಗೊಳ್ಳೋದು.
ರನ್ನಿಂಗ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ 1.30 ಆಗಿದೆ.
1,30,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತೆ?
ಹಾಂ, ಶೋರೂಮ್ ರೆಕಾರ್ಡು.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐತೆ?
ಟೈರ್ ನಾಲ್ಕು Tyre new tyre.
ಹೊಸ ಹಾಕ್ಸಿದ್ರಾ?
ಹೌದೌದು.
ಸ್ಟೆಪ್ನಿ ಕೂಡ ಇದೆಯಾ?
ಹಾಂ, ಸ್ಟೆಪ್ನಿ ಚೆನ್ನಾಗಿದೆ.
ಓಕೆ ರೀ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಎಲ್ಲ ಕ್ಲಿಯರ್ ಆಗಿದೆ ಸರ್.
ಹೌದಾ?
ಹಾಂ.
ಇಂಜನ್ ಬಂದ್ಬಿಟ್ಟು ಸ್ಟೀಲ್ ಇಂಜನ್ ಐತ್ರಿ?
ಹೌದೌದು.
ಓಕೆ, ಇನ್ನೂವರೆಗೂ ಕೆಲ್ಸಕ್ಕೆ ಬಂದೇ ಇಲ್ಲ?
ಸೀಲ್ಡ್. ಏನು ಬಂದಿಲ್ಲ.
ಓಕೆ, ಅದು ಬಿಟ್ಟು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಪೋರ್ಷನ್ ಈ ಥರ ಏನಾದ್ರು ಇರ್ತದೆ ಪ್ರಾಬ್ಲಮ್ ಐತ್ರಿ?
ಇಲ್ಲ. ಏನಿಲ್ಲ, ಟಚ್ ಪಾಯಿಂಟ್ ಆಗಿದೆ, ಇಲ್ಲ ಅಂತ ಹೇಳಲ್ಲ.
ಹ್ಞೂ.
ಮತ್ತು ಡೆಂಟ್ ಸ್ಕ್ರ್ಯಾಚಸ್ ಏನಿಲ್ಲ.
ಓಕೆ, ದೊಡ್ಡದಾಗಿ ಮೇಜರಾಗಿ ಡೆಂತು ಕ್ರ್ಯಾಸಸ್ಸು ಈ ಥರ ಏನೂ ಆಗಿಲ್ಲ, ಟಚಪ್ ಆದಲ್ಲಿ ಮಾತ್ರ ಸಣ್ಣ ಪುಟ್ಟ ಪೇಂಟ್ ಮಾಡಿದ್ದಾರೆ.
ಏನು? ಹೌದೌದು.
ಏನು ಗಾಡಿಗೆ ಸಂಪೂರ್ಣವಾಗಿ ಪೇಂಟ್ ಮಾಡಿದ್ದೀರಾ ಸರ್ ನೀವು?
ಇಲ್ಲ ಇಲ್ಲ ಇಲ್ಲ.
ಟಚಪ್ ಆದಲ್ಲಿ ಮಾತ್ರ ಮಾಡಿದ್ದೀರಾ?
ಹೌದೌದು.
ಓಕೆ, ಏನು ಬರ್ತೈತೆ ತಮ್ಮ ಕೈಯಲ್ಲಿ ಮೈಲೇಜ್ ಎಲ್ಲ?
ಮೈಲೇಜ್ 20 ಕೊಡ್ತದೆ ಸರ್.
20ರ ತನಕ ಮೈಲೇಜ್ ಬರ್ತೈತೆ ರೀ, ಡೀಸೆಲ್ ವೇರಿಯಂಟು?
ಹಾಂ, ಡೀಸೆಲ್ ವೇರಿಯಂಟ್.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಸರ್, VDI variant ಆಗಿರೋದ್ರಿಂದ ಏನೇನು ಐತ್ರಿ ಫೀಚರ್ಸ್ ತಮ್ಮ ಕಡೆಯಿಂದ ಆಫ್ಟರ್ ಮಾರ್ಕೆಟಿಂಗ್ ಮಾಡಿರೋದಾಗಿರ್ಬೋದು, ಎಕ್ಸ್ಟ್ರಾ ಫಿಟೆಡು ಮತ್ತು ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ಏನೇನು ಐತ್ರಿ?
After ಮಾರ್ಕೆಟಿಂಗ್ ಸೀಟ್ ಕವರ್ ಮಾತ್ರ ಎಕ್ಸ್ಟ್ರಾ, ಬೇರೆ ಎಲ್ಲ ಬರ್ತದೆ ಅದರಲ್ಲಿ.
ಬೇರೆ ಕಂಪ್ನಿ ಫಿಟೆಡ್ ಬಂದಿರೋದು.
ಹಿಂದ್ಗಡೆ AC ಮತ್ತು power steering, power window, music system ಎಲ್ಲ ಇದೆ.
ಪವರ್ ಸ್ಟೇರಿಂಗ್, ಪವರ್ ವಿಂಡೋ, music system ಎಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದಾ?
ಮ್ಯಾಗ್ ವೀಲ್ ಒಂದು after market.
Okay, seat cover ಒಂದು ಆಗಿರ್ಬೋದು ಮತ್ತು ಮ್ಯಾಗ್ ವೀಲ್ ಕೂಡ ತಾವು ಆಫ್ಟರ್ ಮಾರ್ಕೆಟಿಂಗ್ ಮಾಡ್ಸಿದ್ರೆ ಎಕ್ಸ್ಟ್ರಾ ಫಿಟೆಡು.
ಹೌದು ಹೌದೌದು.
ಓಕೆ, ಅಂದರೆ ನಿಮ್ಮ ವೆಹಿಕಲ್ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ?
ಹೌದೌದು, ಗಾಡಿ ಕಂಡೀಷನ್ ಇದೆ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ರನ್ನಿಂಗ್ ಇದೆ, ಡಾಕ್ಯುಮೆಂಟ್ FC ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಓಕೆ, ಎಲ್ಲಿ ತನಕ ಐತ್ರಿ ಇನ್ಸೂರೆನ್ಸು?
ಇನ್ಸೂರೆನ್ಸ್ 6-7 ತಿಂಗಳಿದೆ.
Okay, FC?
FC ಬರ್ತದಲ್ಲ, 13, 12, 13.
ಹ್ಞೂ, ಓಕೆ, ಒಟ್ಟಲ್ಲಿ ರನ್ನಿಂಗ್ ಇರುವಂಥದ್ದು.
ಹೌದು.
ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
475 ಆಗಿದೆ ನಾನು, ಮತ್ತು ಸಣ್ಣ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು.
4 ಲಕ್ಷದ
75,000.
ರೇಟ್ ನೀವು ಕೋಟ್ ಮಾಡ್ತಾ ಇದ್ದೀರಾ?
ಹೌದೌದು.
ಮಾಡಲ್ ಬಂದುಬಿಟ್ಟು 2012 ಮಾಡಲ್ ಎಂಡ್ ಐತ್ರಿ. ತಾವು ಆಲ್ರೆಡಿ ಸೆಕೆಂಡ್ ಓನರು, ಗಾಡಿ ತೊಗೊಂಡು ತರ್ಡ್ ಓನರ್ ಆಗ್ತಾರೆ.
ಹೌದೌದು.
ರೇಟ್ ಹೇಳಕತ್ತಿದ್ದು 4,75,000 ರೇಟ್ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದವರಿಗೆ ನೆಗೆಶ್ಬಲ್ ಏನು ಮಾಡ್ಕೊಡ್ತೀರಿ ಇದರಲ್ಲಿ?
ಹೆಚ್ಚು ಕಮ್ಮಿ ಕೊಡ್ಬೋದು ಸರ್.
ಹೆಚ್ಚು ಕಡಿಮೆ ಆಗುತ್ತಲ್ಲ ಒಟ್ಟಿನಲ್ಲಿ?
4.55 ಈ ಥರ ಎಲ್ಲ ಮಾಡಿ ಕೊಡ್ಬೋದು.
ಹೌದಾ?
ಹ್ಞೂ.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ನು?
ಲೊಕೇಶನ್ ಪುತ್ತೂರು.
ಪುತ್ತೂರು ಟೌನ್ ಅಕ್ಕಪಕ್ಕ ಎಲ್ಲಿ ಐತ್ರಿ?
ಪುತ್ತೂರು ಟೌನ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ, ಖಂಡಿತ sir.
Okay, thank you sir.
Thanks.